ನಮಸ್ಕಾರ ರೀಪಾ ಎಲ್ಲರಿಗೂ. ಉತ್ತರ ಕರ್ನಾಟಕದ ಪ್ರಮುಖ ಕ್ಷೇತ್ರ ಬಾಗಲಕೋಟೆ ಮತ್ತು ವಿಜಾಪುರದ ಸಮೀಕ್ಷೆ ಮಾಡಾಕ ಹೊಂಟಾನ ಜವಾರಿ ಕಾಕ. ಆ ಅಖಾಡಾಕ ಇನ್ನು ಒಂದು ವಾರದಾಗ ಕಣಕ ಇಳಿತಾನ, ತನ್ನ ತಂಡದೊಂದಿಗೆ ಸಮೀಕ್ಷೆ ಮಾಡತಾನ. ಅದಕ್ಕಿಂತ ಮುಂಚಿತ ಪೂರ್ವಭಾವಿ ಸಮೀಕ್ಷೆ ಬಾಗಲಕೋಟೆಯಲ್ಲಿ ರಣರಂಗ ಆಗಾಕತೈತ್ರಿ. ಕೈಗೆ ಕೈ ಕೊಡುವ ಕಾರ್ಯಕರ್ತರು ತಯಾರಾಗ್ಯಾರ. ಬಂಡಾಯದ ಅಲೆ ಏಳಾಕತೈತಿ. ಭಾರತೀಯ ಜನತಾ ಪಕ್ಷದ ವರಿಷ್ಠರು ಅಲ್ಲಿರುವಂಥ ಕಾಂಗ್ರೆಸ್ ಟಿಕೆಟಿನ ಆಕಾಂಕ್ಷಿಯಾದಂಥ ವೀಣಾ ಕಾಶಪ್ಪನವರ್ಗ ಏನಾದರೂ ಮಾತುಕತೆ ನಡ್ಸಾಕತ್ತಾರೇನ್ರಿ? ಇದು ಒಂದು ಗುಸುಗುಸು ಮಾತು ನಡೆದೈತ್ರಿ. ವಿಜಯೇಂದ್ರ ಮಾತಾಡಿದಾರ ಅಂತ ಹೇಳಿದರು, ಕೇಂದ್ರ ಹೈಕಮಾಂಡ್ ಮಾತಾಡೈತೆ ಅಂತ ಹೇಳಿದರು. ಯಾಕಂದ್ರೆ ಗೆಲ್ಲು ಕುದುರಿನ ಯಾರಾಗಲಿ ತಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡುವಂಥದ್ದು ಇದು ಎಲ್ಲ ಪಕ್ಷಗಳಲ್ಲಿ ನಡೆಯುವಂಥ ಲೋಕರೂಢಿ ಪ್ರಶ್ನೆಗಳು. ಆ ಪ್ರಶ್ನೆಗಳಿಗೆ ಇನ್ನು ಪೂರ್ಣವಿರಾಮ ಕೊಡಬೇಕು. ಅದೇ ವೀಣಾ ಕಾಶಪ್ಪನವರು. ಯಾಕ ಆ ಮಹಿಳೆಗೆ ಅನ್ಯಾಯ ಮಾಡಿದ್ರಿ ವೀಣಾ ಕಾಶಪ್ಪನವ್ರಿಗೆ? 7 ವರ್ಷದಿಂದ ಸತತ ಕ್ಷೇತ್ರದಲ್ಲಿ ದುಡಿದು ಅನೇಕ ಸಮಸ್ಯೆಗಳ ಸುರಿಮಳೆಗಳನ್ನು ತೆಗೆದುಕೊಂಡು ಹೋಗಿ ತನ್ನದೇ ಆದಂಥ ಸರ್ಕಾರದ ಮೇಲೆ ಒತ್ತಡ ತಂದು ಕಾರ್ಯಗತ ಮಾಡಿ ಜನಪ್ರಿಯ ಆಗುವುದು ಬೇಕಾಗಿತ್ತೇನ್ರಿ? ಏನು ವೀಣಾ ಕಾಶಪ್ಪನವರಲ್ಲಿ ಬೇಕಾಗಿರಲಿಲ್ಲ. ಎಲ್ಲಿ ವೀಣಾ ಕಾಶಪ್ಪನವರು MP ಆಗತಾಳ, ಎಲ್ಲಿ ಕೇಂದ್ರದಲ್ಲಿ ಸರ್ಕಾರ ಬಂದರೆ ಮಂತ್ರಿ ಆಗತಾಳ, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕಿಯಾಗಿ ಬೆಳಿತಾಳ, ಈ ಮಹಿಳೆಯ ನಾಗಾಲೋಟಿನ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ತಿಳ್ಕೊಂಡು ಏನಾದರೂ ಕಾಲ ಜಗ್ಗು ಕೆಲಸ ಮಾಡಿದ್ರಿ. ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ DK Shivakumar single name ಕಳಿಸ್ತೀರಿ ಹೈಕಮಾಂಡ್ಗೆ. ಸಿಂಗಲ್ ನೇಮ್ ಕಳಿಸೋ ಸಲುವಾಗಿ ಎಷ್ಟು ಒತ್ತಡ ಇತ್ತು ನಿಮಗೆ, ಪ್ರಭಾವ ಇತ್ತು. ಯಾವ ಕಾಣದ ಕೈವಾಡದ ಕೆಲಸಗಳು ನಿಮಗೆ ಮಾಡ್ಯಾವ DK Shivakumar. 2 ಸ್ಥಾನಗಳನ್ನು ಕಳ್ಕೊತೀರಿ, ಅದೇ ಬಾಗಲಕೋಟೆ ಕಳ್ಕೊತೀರಿ, ವಿಜಾಪುರ ಕಳ್ಕೊತೀರಿ. ಬರೆದಿಟ್ಕೋರಿ ಕಡಕ ಜವಾರಿ ಕಾಕನ ಭವಿಷ್ಯ. ಕಾಲ ಮಿಂಚಿಲ್ಲ DK Shivakumar, Siddaramaiah, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರು, ಮಂತ್ರಿಗಳು ಎಲ್ಲರೂ ಬಹಳ ಗಮನ ಹರಿಸಿ ನೋಡ್ರಿ. 3 ನಿಮಿಷದ ವಿಡಿಯೋ ಐತಿ. ಈ ವೀಣಾ ಕಾಶಪ್ಪನವರಿಗೆ ಆದಂಥ ಅನ್ಯಾಯ ಮತ್ಯಾವ ಮಹಿಳೆಗೂ ಆಗಬಾರದು. ದುಡಿದವರಿಗೆ ನಾನು ಕೂಲಿ ಕೇಳ್ತೇನೆ ಅಂದಿದ್ರಿ DK Shivakumar, ನೀವೇ ಅಲ್ರಿ? ನೀವು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಏನು ಕೇಳಿದ್ರಿ? ನಾನು ಪಕ್ಷಕ್ಕಾಗಿ ದುಡಿದಿದ್ದೀನಿ, ನನಗೆ ಕೂಲಿ ಕೇಳ್ರಿ, ಕೂಲಿ ಕೊಡಬೇಕು ಅಂದ್ರೆ. ಅದೇ ವೀಣಾ ಕಾಶಪ್ಪನವರು 7 ವರ್ಷದಿಂದ ಸತತ ಜನರ ಜೊತೆ ಮಧ್ಯೆ ಇದ್ದು ಎಲ್ಲಿ ಮೋದಿ ಅಲೆಯಲ್ಲಿ ಪರಾಜಿತರಾದರೂ ಸಹಿತ ಅದೇ ಕ್ಷೇತ್ರದಲ್ಲಿ ತಳ ಊರಿ ಮನೆ ಮಗಳಾಗಿ ಕೆಲಸ ಮಾಡಿದ್ದು. ಕೂಲಿ ಕೇಳಿದರ ತಪ್ಪೇನ್ರಿ DK Shivakumar? ಯಾವ ಆಟ ಮಾಡಿದ್ರಿ DK Shivakumar? ನಿಮ್ಮ ಆಟ ಇನ್ನು ಮುಂದೆ ನಡೆಯುವುದಿಲ್ಲ. ಈ ಹಿಂದಕ್ಕೆಲ್ಲ ನಿಮ್ಮ ಭವಿಷ್ಯ ಹೇಳಿದೇನೆ, ನೀವು ಜೀವನದಾಗ ಮುಖ್ಯಮಂತ್ರಿ ಆಗೋದಿಲ್ಲ, ಮುಖ್ಯಮಂತ್ರಿ ಆಗುವಂತ ಹಣೆ ಬರ ಸಹಿತ ನಿಮಗಿಲ್ಲ.
ನೀವು ಯಾರ ಮಾತು ಕೇಳಿದಿರಿ? ಯಾವ ಕಾಣದ ಕೈವಾಡದ ಮಾತುಗಳನ್ನು ಕೇಳಿದಿರಿ? ಎರಡು ಲೋಕಸಭಾ ನಿಮ್ಮಿಂದ ಮೈನಸ್ ಆಗಾಕತ್ತಾವ, ಇನ್ನೂ ಒಂದು ಲೋಕಸಭಾಗೆ ಪೆಟ್ಟು ಬೀಳ್ತೈತಿ. ಅದು ಲೋಕಸಭಾ ನಿಮ್ಮ ಕೈಯಿಂದ ಹೋತಂದ್ರ ನೀವು ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ನಿಮ್ಮ ಜೊತೆ ಇಬ್ಬರು ಶಾಸಕರು ಇರಬಹುದು, ಆದರೆ ಉತ್ತರ ಕರ್ನಾಟಕದಲ್ಲಿ ನಿಮ್ಮದು ಯಾವುದೇ ಪ್ರಭಾವ ಇಲ್ಲ, ನಿಮಗೆ ಜನ ಸಹಿತ ಸೇರುವುದಿಲ್ಲ. ಯಾಕೆ ಸೇರುವುದಿಲ್ಲ? ನೀವು ಪದೇ ಪದೇ ಉತ್ತರ ಕರ್ನಾಟಕದವ್ರನ್ನ ಕೆಣಕಾಕತ್ತೀರಿ, ಉತ್ತರ ಕರ್ನಾಟಕದವ್ರ ಜೊತೆ ಮಲ್ತಾಯಿ ಧೋರಣೆ ತಳೆಯಾಕತ್ತೀರಿ. ಉತ್ತರ ಕರ್ನಾಟಕದ ನಿಗಮ ಮಂಡಳಿ ಅಧ್ಯಕ್ಷರನ್ನ ಒಬ್ಬರನ್ನು ಮಾಡಲಿಲ್ಲ. ಅಲ್ಪಸಂಖ್ಯಾತರಿಗೆ ಮನೆ ಹಾಕ್ತಾನಂದಿದ್ರಿ, ಅಲ್ಪಸಂಖ್ಯಾತರಿಗೆ ಒಳ್ಳೊಳ್ಳೆ ಹುದ್ದೆ ಕೊಡ್ತಾನಂದಿದ್ರಿ. ನಮ್ಮ ಜೊತೆ ನೀವು ಮಾತಾಡುವಾಗ ಡಿ ಕೆ ಶಿವಕುಮಾರ್ ಯಾವ ಹುದ್ದೆ ಕೊಟ್ಟಿದ್ದೀರಿ? ಜಮಖಂಡಿಂದ ಯಾವ ಹುದ್ದೆ ಬಂತು? ಬಿಜಾಪುರದಿಂದ ಯಾವುದು ಬಂತು? ಬನಹಟ್ಟಿದಿಂದ ಯಾವುದು ಬಂತು? ಗುಲ್ಬರ್ಗಾದಿಂದ ಯಾವುದು ಬಂತು? ಬೀದರ್ದಿಂದ ಯಾವ ಅಲ್ಪಸಂಖ್ಯಾತ ಹುದ್ದೆ ಕೊಟ್ಟಿದ್ದೀರಿ? ಎಲ್ಲವೂ ನಿಮ್ಮ ಕಾರಣಾಮೆ ಮತ್ತು ನಿಮ್ಮ ಇಶಾರೆದಿಂದ, ನಿಮ್ಮ ಸಲಹೆ ಸೂಚನೆಯಂತೆ ಅನೇಕರಿಗೆ ಕೆಲಸಕ್ಕೆ ಬಾರಲಾರದಂಥವರು, ಪಕ್ಷಕ್ಕೆ ದುಡಿಯಲಾರದಂಥವರಿಗೆ ನೀವು ಮನೆ ಹಾಕಿ ಹುದ್ದೆಗಳನ್ನ ಕೊಟ್ಟಿದ್ದೀರಿ. ಅದು ಲೋಕಸಭಾದಲ್ಲಿ ಪ್ರಭಾವ ಬೀರುವುದು. ಇದೇ ಬೆಳಗಾವಿ ಜಿಲ್ಲೆಯಲ್ಲಿ, ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ರಾತ್ರಿ ಹಗಲಿ ದುಡಿದಂಥ ಮಹಿಳಾ ಮನಿಗಳಿಗೂ ಸಹಿತ ನೀವು ಯಾವ ಹುದ್ದೆ ಕೊಟ್ಟಿಲ್ಲ. ಬೆಳಗಾವಿ ರಾಜಕಾರಣದಲ್ಲಿ ಪದೇ ಪದೇ ಹಸ್ತಕ್ಷೇಪ ಮಾಡಾಕತ್ತೀರಿ. ಅದರ ಪ್ರತಿ ರೂಪ ಈಗ ನಿಮಗೆ ತಿಳಿಸ್ತೈತಿ. ಅದೇ ನಿಮ್ಮ ಸಹೋದರನ ಸೋಲಿಗೂ ಸಹಿತ ಕಾರಣ ಆಗತೈತಿ. ಇದೇ ಅಲ್ಪಸಂಖ್ಯಾತ ಮತಗಳು ಕೈ ಕೊಟ್ಟು ಅಂದ್ರೆ ಏನು ಮಾಡ್ತೀರಿ ಡಿ ಕೆ ಶಿವಕುಮಾರ್? ಬಾಗಲಕೋಟೆಗೆ ವೀಣಾ ಕಾಶಪ್ಪನವರ ಅಭ್ಯರ್ಥಿ ಅಂತೇಳಿ 5 ವರ್ಷ ಮುಂಚಿತ ಘೋಷಣೆ ಆಗಿತ್ತು. ಇದೇ ಸಿದ್ದರಾಮಯ್ಯ ಅಲ್ಲಿ IAS IPS coaching centre Veena ಕಾಶಪ್ಪನವರ ಫೌಂಡೇಶನ್ದಿಂದ ಉದ್ಘಾಟನೆ ಮಾಡಾಕ ಬರುವಾಗೂ ಸಹಿತ ಪ್ರಚಾರ ಮಾಡಮ್ಮ ಅಂದ್ರಿ. ಅವರ ಸಹಕಾರಿ ಸುಗರ್ ಫ್ಯಾಕ್ಟ್ರಿ ಅಡಿಗಲ್ಲು ಇಡುವಾಗ ಕೆಲಸ ಮಾಡಮ್ಮ, ನಿನಗೆ ಒಳ್ಳೇದಾಗತೈತಿ, ನಿನ್ನ ಹಿಂದೆ ನಾನದೀನಿ ಅಂತ ಹೇಳಿದ್ರಿ. ಯಾಕೆ ಮೋಸ ಮಾಡಿದ್ರಿ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ? ಯಾರ ಮಾತಿಗೆ ಮರಳಾದ್ರಿ? ಅಲ್ಲಿರುವಂಥ ಅಭ್ಯರ್ಥಿಗೆ ಆ ಸಂಯುಕ್ತ ಪಾಟೀಲನ್ನ ಬಲಿಪಶು ಮಾಡುವ ಸಲುವಾಗಿ ಯಾಕೆ ಪ್ರಯತ್ನ ಪಟ್ರಿ? ಸಂಯುಕ್ತ ಪಾಟೀಲ್ ಆ ಕಣದಲ್ಲಿ ಉಳಿದ್ರೆ ಅಲ್ಲಿ ವೀಣಾ ಕಾಶಪ್ಪನವರ ಅಕ್ಕಿ ಕಾಳು ಬೀಳುತ್ತಕ್ಕ ಅದು ಯಾವಾಗಲೂ ಆ ಅಭ್ಯರ್ಥಿ ಚಲಾವಣೆಯಲ್ಲಿ ಬರುವುದಿಲ್ಲ ಅನ್ನೋದು ಬರೆದಿಟ್ಕೋರಿ. ಸಾವಿರಾರು ಜನ ಸಭೆ ಸೇರಿದರು, ಬಂಡಾಯ ಅಭ್ಯರ್ಥಿಯಾಗಿ ನಿಂದ್ರಿ. ಇದೇ ಸುಮಲತಾ ಮಾಡಿದಂಥ ಪರಿಸ್ಥಿತಿ ಈಗ ಬಾಗಲಕೋಟದಾಗ ಆಗ್ತೈತಿ. ಸ್ವತಂತ್ರ ಪಕ್ಷದಿಂದ ನಿಂದ್ರ ಅಂತ ಹೇಳಕತ್ತಾರೆ ವೀಣಾ ಕಾಶಪ್ಪನವರು. ದರ್ಶನ ಮತ್ತು ಯಶ್ನಂತವರು ಜೋಡೆತ್ತುಗಳು ಬಂದು ಇದೇ ವೀಣಾ ಕಾಶಪ್ಪನವರನ್ನ ಪರವಾಗಿ ಏನಾದರೂ ಪ್ರಚಾರ ಮಾಡಿದರೆ ವೀಣಾ ಕಾಶಪ್ಪನವರ ಸ್ವತಂತ್ರ ಅಭ್ಯರ್ಥಿಯಾಗಿ ಕೇಂದ್ರಕ್ಕೆ ಹೋಗುತ್ತಾಳ, ಒಳ್ಳೆಯ ಭವಿಷ್ಯ ಸಹಿತ ಆಗತೈತಿ. ಅದೇ ಕೇಂದ್ರದಲ್ಲಿ ಅಲ್ಲಿ ಬಹುಮತ ಇರಲಿಲ್ಲ ಅಂದ್ರೆ ಪಕ್ಷೇತರದವರು ಬಹಳ ಬೆಲೆ ಬರ್ತಾರ, ಆವಾಗ ಮಂತ್ರಿ ಸಹಿತ ಸಿಗಬಹುದು. ಯಾವುದೇ ಆಗುವುದು ಎಲ್ಲ ಒಳ್ಳೇದಕ್ಕಾಗತೈತಿ, ಆಗುವುದೆಲ್ಲ ಒಳ್ಳೇದಕ್ಕಾಗತೈತಿ. ಆದರೆ ವಿಜಾಪುರದಲ್ಲಿಯೂ ಸಹಿತ ಅಲ್ಲಿಯೂ ಸಹಿತ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಮುನ್ನಡೆ ಸಾಧಿಸ್ತೈತಿ. ಅಲ್ಲಿ ರಮೇಶ್ ಜಿಗಜಿಣಗಿ ಗೆಲುವಿನ ರೂವಾರಿ ಆಗತಾರ. ಅಲ್ಲಿಯೂ ಯಾರ ಆಟ ನಡೆಯಂಗಿಲ್ರಿ. ಯಾಕೆ ನಡೆಯಂಗಿಲ್ಲ ಅಂದ್ರೆ ಪಕ್ಕದ ಕ್ಷೇತ್ರಕ್ಕೆ ನೀವು ಡ್ಯಾಮೇಜ್ ಮಾಡಕ್ಕೆ ಹೋದ್ರಿ, ನಿಮ್ಮ ಕ್ಷೇತ್ರವನ್ನು ನೀವು ಡ್ಯಾಮೇಜ್ ಮಾಡ್ಕೋತೀರಿ. ಇನ್ನು 2 ಲೋಕಸಭಾ ಕೈಯಿಂದ ಕೈ ತಪ್ಪುವ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಕಾಲ ಮಿಂಚಿಲ್ಲ, ಇನ್ನೂ ಸಹಿತ ಕಾಲಾವಕಾಶ ಐತಿ. ಬಿ ಫಾರ್ಮ್ ಕೊಡೋ ಸಲುವಾಗಿ ಇನ್ನೂ ಒಂದು ವಾರ ಟೈಮ್ ಐತಿ. ಖರ್ಗೆ ಅವರು ಮತ್ತು ಹೈಕಮಾಂಡ್ ಸೋನಿಯಾಜಿಯವರು, ರಾಹುಲ್ ಗಾಂಧಿ, ಸುರ್ಜೇವಾಲಾ ಕರ್ನಾಟಕ ಉಸ್ತುವಾರಿ, ಏನು ಉಸ್ತುವಾರಿ ಮಾಡಿದ್ರಿ ಸುರ್ಜೇವಾಲಾ ಅವರೇ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೋಕ್ಕಿಂತ ಮುಂಚಿತ ಯಾರ್ಯಾರಿಗೆ ಟಿಕೆಟ್ ಕೊಡಿಸ್ತಾನಂಥೇಳಿ ಎಷ್ಟು ಮಂದಿಗೆ ಮೇವು ಕಟ್ಟಿದ್ರಿ ಸುರ್ಜೇವಾಲಾ ನೀವು? ಆ ಜನ ಇವತ್ತು ನಿಮ್ಮನ್ನು ನೋಡಿ ನೋಡಿ ನಗಾಕತ್ತಾರ. ಇನ್ನು ನಿಮ್ಮನ್ನು ನೋಡಿ ಬೇರೆ ಕಡೆ ಓಡಿ ಹೋಗುವಂಥ ಪರಿಸ್ಥಿತಿ ಬಂದೈತಿ. ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಮಾಡಿ ಕೊಡೋ ಸಲುವಾಗಿ ನಿಮ್ಮದೇನಾದರೂ ಒಳ ಒಪ್ಪಂದ ಇತ್ತೇನೋ ಅನ್ನೋದು ವೀಣಾ ಕಾಶಪ್ಪನವರ ಅಭಿಮಾನಿಗಳ ತಲೆಯಲ್ಲಿ ಬಹಳ ಕಾಡಾಕತೈತ್ರಿ. ಈ ಸತ್ಯವಂತ ಮಹಿಳೆ ಒಳ್ಳೆಯ ಕಾರ್ಯ ಮಾಡಾಕತ್ತಿದ್ಲು, ಸಮಾಜ ಸೇವೆಯಿಂದ ಮುಂದೆ ಬಂದಿದ್ಲು, ಅನೇಕ ಸಮಾಜ ಚಟುವಟಿಕೆ ಮುಖಾಂತರ ಮುಂದೆ ಬಂದಿದ್ಲು, ತುತ್ತ ತುದಿಗೆ ಬಂದಿದ್ಲು, 99 ರನ್ ಮಾಡಿದ್ಲು, ಒಂದು ರನ್ನದಿಂದ ಸೆಂಚುರಿ ಆಗಾಕತ್ತಿತ್ತು. 7 ವರ್ಷದಿಂದ ಸತತ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿ ಮಹಿಳೆಯರ ಮನಸ್ಸನ್ನು ಗೆದ್ದು 7ರಿಂದ 8 ಲಕ್ಷ ಮತ ಬ್ಯಾಂಕ್ಗಳನ್ನು ಕಟ್ಟಿಟ್ಟ ಬುತ್ತಿಯನ್ನಾಗಿ ಮಾಡಿದಂಥ ವೀಣಾ ಕಾಶಪ್ಪನವರ ಶಾಪ ಮಾತ್ರ ತಗುಲೋದು ಇನ್ನು ಕಾಲ ಮಿಂಚಿಲ್ಲ. ಕೊನೆಯ ವಾಕ್ಯದೊಂದಿಗೆ ಈ ಸುದ್ದಿ ಮುಗಿಸ್ತೀನಿ. ವೀಣಾ ಕಾಶಪ್ಪನವರದ ಶಾಪ ತಗೊಂಡ್ರಂದ್ರೆ ಉತ್ತರ ಕರ್ನಾಟಕಕ್ಕೆ ಒಂದು ಸ್ವಲ್ಪ ಕರಿ ಛಾಯೆ ಬೀಳೋದು ತಿಳ್ಕೋರಿ ಹೈಕಮಾಂಡದವರೇ. ಎಲ್ಲ ಶಾಸಕರು, ಮಾಜಿ ಶಾಸಕರು ಯಾರ್ಯಾರು ಕಾಣದ ಕೈವಾಡದಂತೆ ಕೆಲಸ ಮಾಡಿದಿರಿ, ನಿಮ್ಮ ಚುನಾವಣೆಗಳು ಬರ್ತಾವ. ಆವಾಗ ಇದೇ ವೀಣಾ ಕಾಶಪ್ಪನವ್ರು ನಿಮಗೆ ಅವಶ್ಯಕತೆ ಬೀಳ್ತಾಳ, ಆವಾಗ ಏನು ಮಾಡ್ತೀರಿ? ಲಕ್ಷಾಂತರ ಅಭಿಮಾನಿಗಳನ್ನು ತನ್ನ ಪ್ರತಿ ಹಳ್ಳಿಯಲ್ಲಿ ಸಹಿತ ಇವತ್ತು ವೀಣಾ ಕಾಶಪ್ಪನವರು ಅಂತ ಎಲ್ಲರೂ ಇವತ್ತು ಘೋಷಣೆ ಕೂಗಾಕತ್ತಾರ. ಆ ಪುತ್ತಳಿ ಅವಳ ಫೋಟೋ ಸಹಿತ ಸಂಯುಕ್ತ ಪಾಟೀಲದು ದಹನ ಮಾಡಾಕತ್ತಾರ. ಯಾಕೆ ಬೇಕಾಗಿತ್ತು ಆ ಸಂಯುಕ್ತ ಪಾಟೀಲನ್ನು ಕರೆಸಿ ಅಲ್ಲಿ ಆ ಬಲಿಪಶು ಮಾಡಬೇಕಾಗಿತ್ತು ಆ ಮಹಿಳೆಗೆ? ಇವತ್ತು ಸಂಯುಕ್ತ ಪಾಟೀಲ್ ಯಾರ್ದೋ ಒತ್ತಡದಿಂದ ಆ ಆ ಕ್ಷೇತ್ರಕ್ಕೆ ಕಾಲಿಡುವಂಥ ಪರಿಸ್ಥಿತಿ ಆಗೈತಿ. ಗೆಲುವು ಸೋಲು ಮುಂದಿಂದು, ಆದರೆ ವೀಣಾ ಕಾಶಪ್ಪನವರಲ್ಲಿ ಪ್ರಯತ್ನ ಪಟ್ಟರೆ ಮಾತ್ರ ಕಾಂಗ್ರೆಸ್, ಇಲ್ದಿದ್ರೆ ಬಂಡಾಯ ಎದ್ರೆ ಅಲ್ಲಿ ಸುನಾಮಿ ಅಲೆ ಏಳೋದು ಇದು ಗ್ಯಾರಂಟಿ, ಆರನೇ ಗ್ಯಾರಂಟಿ ಅಂತ ತಿಳ್ಕೋರಿ. ಹಂಗಾದ್ರೆ ನಂಬರ್ 1 News kannada ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ನಂಬರ್ 1 News kannada ಯೂಟ್ಯೂಬ್ದಾಗ ಬಟನ್ ಹೊಡೆದ ಅನಿಸಿಕೆಗಳನ್ನ ಹಾಕಿರಿ. 2 ವಿಜಯಪುರದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ, ಬಾಗಲಕೋಟದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ. ಅನೇಕ ಹಳ್ಳಿಗಳಿಂದ, ಅನೇಕ ಅಭಿಮಾನಿ ಬಳಗದಿಂದ ನಿರಂತರವಾಗಿ ನಂಬರ್ 1 News ಕನ್ನಡಗೆ ಫೋನ್ಗಳ ಸುರಿಮಳೆ ಆಗಾಕತ್ತಾವ. ಉತ್ತರ ಕೊಟ್ಟ ಕೊಟ್ಟ ಬ್ಯಾಸತ್ತೇವಿ. ಈ ಸುದ್ದಿಯಿಂದ ಇನ್ನು ಫೋನ್ಗಳು ಬಂದ್ ಆಕ್ಕಾವ ಅಂತ ಹೇಳ್ದ ಈ ಸುದ್ದಿ ಮಾಡೇನಿ. ಅಭಿಮಾನಿಗಳ ತಾಳ್ಮೆಯಿಂದಿರ್ರಿ, ನಿಮ್ಮ ರಣತಂತ್ರಗಳನ್ನ ಹೆಣಿರಿ, ಪ್ರಜಾಪ್ರಭುತ್ವದಲ್ಲಿ ಸ್ವತಂತ್ರದಿರಿ, ಯಾವುದಕ್ಕೂ ನೀವು ಮತ ಹಾಕುವ ಶಕ್ತಿ ಹೊಂದಿದಿರಿ. ನಿಮ್ಮ ಹಕ್ಕನ್ನು ಕಸಿದುಕೊಳ್ಳುವ ಸಲುವಾಗಿ ಯಾರ ಸ್ವತ್ತಿಗೂ ಸಹಿತ ನೀವು ಮಾರಾಟವಾದವರಲ್ಲ. ನೀವು ಪುಣ್ಯವಂತರು ಬಾಗಲಕೋಟೆದವರು. ನಿಮ್ಮ ಶಕ್ತಿ ತಾಕತ್ತು ಬರುವ ಬಟನ ಹೊಡೆದ ತೋರಿಸ್ರಿ. ಕಾಲ ಮಿಂಚಿಲ್ಲ, ಬದಲಾವಣೆ ಮಾಡುವತ್ತ ಹೈಕಮಾಂಡ್ ನಿರ್ಧಾರ ಮಾಡಿದರೆ ಉಳಿಗಾಲ ಐತಿ, ಇಲ್ದಿದ್ರೆ 2 ಶೀಟುಗಳು ಮೈನಸ್. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.